Hello everyone, welcome to my channel. ಇವತ್ತು ನಾನು ಕೇದಾರೇಶ್ವರ ವ್ರತ ಕಥೆ ಹೇಳ್ತಾ ಇದ್ದೇನೆ. ಸೂತ ಪುರಾಣಿಕರು ಶೌನಕಾದಿ ಮಹಾಮುನಿಗಳನ್ನು ನೋಡಿ, ಓ ಋಷಿವರ್ಯರೇ, ಪ್ರಪಂಚವೆಲ್ಲವೂ ಯಾರ ಅನುಗ್ರಹದಿಂದ ಸೃಷ್ಟಿಸಲ್ಪಡುವುದೋ ಅಂತಹ ಭಗವಂತನಾದ ಪಾರ್ವತೀಪ್ರಿಯನನ್ನು ನಮಸ್ಕರಿಸಿ ಸಕಲ ಸಂಪತ್ತುಗಳನ್ನು ಕೊಡತಕ್ಕಂಥ ಆದಿಯಲ್ಲಿ ಅನೇಕ ಋಷಿಗಳಿಂದ ಆಚರಿಸಲ್ಪಟ್ಟತಕ್ಕ ಕೇದಾರವ್ರತದ ಮಹಿಮೆಯನ್ನು ಪ್ರಪಂಚದ ಕ್ಷೇಮಕ್ಕಾಗಿ ಹೇಳುತ್ತೇನೆ ಕೇಳಿ. ಆದಿಯಲ್ಲಿ ಪಾರ್ವತೀ ದೇವಿಯು ಈ ವ್ರತವನ್ನು ಆಚರಿಸಿ ಸಕಲ ಸಂಪತ್ತುಗಳನ್ನು ಇಷ್ಟಾರ್ಥಗಳನ್ನು ಹೊಂದಿದಳು. ವ್ರತವನ್ನು ಆಚರಿಸತಕ್ಕವರಿಗೆ, ವ್ರತ ಮಹಿಮೆಯನ್ನು ಕೇಳತಕ್ಕವರಿಗೂ ಆಯುರಾರೋಗ್ಯ ಸಂಪತ್ತುಗಳು ಇಷ್ಟಾರ್ಥ ಸಿದ್ಧಿಯು ಉಂಟಾಗುತ್ತವೆ. ಉತ್ತಮೋತ್ತಮವಾದ ಈ ವ್ರತವನ್ನು ಯಾರು ಇಪ್ಪತ್ತೊಂದು ಸಲ ಮಾಡುವರೋ ಅಂತಹವರು ಇಹಲೋಕದಲ್ಲಿ ಸಕಲ ಸಂಪತ್ತುಗಳನ್ನು ಅನುಭವಿಸಿ ಪರದಲ್ಲಿ ಶಿವಸನ್ನಿಧಿಯನ್ನು ಸೇರುವರು. ಆದುದರಿಂದ ಈ ವ್ರತವನ್ನು ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ಚಾತುರ್ವರ್ಣದವರು ಆಚರಿಸತಕ್ಕದ್ದು. ವ್ರತಕಥಾ ಕ್ರಮವು ಹೇಗೆಂದರೆ, ಭೂಲೋಕದಲ್ಲಿ ಈಶಾನ್ಯ ಮೂಲೆಯಲ್ಲಿ ಕೈಲಾಸ ಪರ್ವತವೆಂಬ ಒಂದು ಪರ್ವತವುಂಟು. ಆ ಪರ್ವತದಲ್ಲಿ ಶರತ್ಕಾಲ ಮೇಘಗಳು ಎಂಬಂತೆ ಕಪ್ಪಾಗಿರುವ ಪರ್ವತ ಮಧ್ಯದಲ್ಲಿ ಮಿಂಚಿನಂತೆ ಥಳಿಥಳಿಸುವ ಬೆಳ್ಳಗೆ ಹೊಳೆಯುವ ಶಿಖರಗಳು ಪ್ರಕಾಶಮಾನವಾಗಿದ್ದವು. ಸಾಲ, ತಮಾಲ, ಹಿಂತಾಲ, ವಕುಲ, ಅಶೋಕ, ಕರಕ, ನಿಂಬ, ಚಂದನ, ದೇವದಾರು, ಪನಸಾಮ್ರ, ಪೂಗ, ಪುನ್ನಾಗ, ಚಂಪಕ ಪ್ರಮುಖ ನಾನಾ ವಿಧ ಪುಷ್ಪಫಲಭರಿತವಾದ ವೃಕ್ಷಗಳಿಂದಲೂ ಅನೇಕ ವಿಧವಾದ ಮೃಗಗಳ ಶಬ್ದದಿಂದಲೂ ಅನೇಕ ಬಗೆಗಳಾದ ನದಿಗಳಿಂದಲೂ ಶೋಭಾಯಮಾನವಾಗಿದ್ದಿತು. ಯೋಗಿಗಳೆಲ್ಲರೂ ಆ ಪರ್ವತದಲ್ಲಿ ವಾಸಿಸುತ್ತಿದ್ದರು. ಯಕ್ಷ, ಕಿನ್ನರ, ಗಂಧರ್ವ, ಸಿದ್ಧ, ಚಾರಣ, ವಿದ್ಯಾಧರರೆಲ್ಲರೂ ಅಲ್ಲಿಯೇ ವಾಸವಾಗಿದ್ದರು. ರಮ್ಯವಾದ ಆ ಪರ್ವತದಲ್ಲಿ ಸರ್ವವ್ಯಾಪಿಯಾದ ಪರಶಿವನು ಪ್ರಮಥಗಣಗಳು ಸುತ್ತಲೂ ಸ್ತುತಿಸುತ್ತಿರಲಾಗಿ ಪಾರ್ವತಿ ಸಮೇತನಾಗಿ ದೇವತೆಗಳಿಗೆಲ್ಲ ದರ್ಶನವನ್ನು ಕೊಟ್ಟನು. ಅಲ್ಲಿ ಅಗ್ನಿ, ಸೂರ್ಯ, ವಾಯು, ಚಂದ್ರಾದಿ ಸಕಲ ದೇವತೆಗಳು, ವಸಿಷ್ಠರೇ ಮೊದಲಾದ ಸಕಲ ಋಷಿಗಳು, ಬ್ರಾಹ್ಮಿ ಮೊದಲಾದ ಅಷ್ಟಸಿದ್ಧಿಗಳು, ರಂಭೆ, ತಿಲೋತ್ತಮೆ, ಮೇನಕ ಮೊದಲಾದ ದೇವಕಾಂತೆಯರು, ಚಂಡಿಕಾ ಮೊದಲಾದ ಸಪ್ತಮಾತೃಕೆಗಳು, ವಿನಾಯಕ, ಕುಮಾರಸ್ವಾಮಿ ಮೊದಲಾದ ಪ್ರಮಥಗಣಗಳು ಸಮೀಪದಲ್ಲಿಯೇ ಇದ್ದರು. ಆಗ ಆ ಸಭೆಯಲ್ಲಿ ಪರಮೇಶ್ವರ ನಾಣತಿಯಂತೆ ನಾರದ ತಂಬೂರರು ಗಾನವನ್ನು ಮಾಡಿದರು. ಆ ಮಹರ್ಷಿಗಳು ಸಕಲ ಶ್ರಾವ್ಯವಾಗಿ ಗಾನವನ್ನು ಮಾಡುತ್ತಿರಲಾಗಿ ಅವರ ಗಾನಕ್ಕೆ ತಕ್ಕಂತೆ ತಾಳವನ್ನು ಹಾಕುತ್ತಾ ರಂಭಾದಿ ದೇವತಾ ಸ್ತ್ರೀಯರು ನಾಟ್ಯಗಳನ್ನು ಮಾಡುತ್ತಿದ್ದರು.
ಅವರಲ್ಲಿ ಅತ್ಯಂತ ಸುಂದರಿಯಾದ ರಂಭೆಯು ಮನೋಹರವಾಗಿ ನಾಟ್ಯವನ್ನು ಮಾಡಿ ಈಶ್ವರನಿಗೆ ಅತ್ಯಂತ ಸಂತೋಷವನ್ನುಂಟು ಮಾಡಿದಳು. ಆಗ ಭೃಂಗಿರಟಿ ಎಂಬ ಪ್ರಮಥನು ಈಶ್ವರನಾಣತಿಯನ್ನು ಪಡೆದು ಎಲ್ಲರೂ ಪಕಪಕನೆ ನಗುವಂತೆ ಹಾಸ್ಯವನ್ನು ಮಾಡಿದನು. ಈ ಪ್ರಕಾರವಾಗಿ ಮಾಡಿದ ಹಾಸ್ಯದಿಂದ ದೇವಾದಿದೇವತೆಗಳೆಲ್ಲರೂ ಸಂತೋಷಭರಿತರಾಗಿರಲು ಪರಶಿವನು ಆನಂದದಿಂದ, ಎಲೈ ಭೃಂಗಿರಟ, ನಿನ್ನ ಹಾಸ್ಯವಿದ್ಯೆಯಿಂದ ನನಗೆ ಅತ್ಯಂತ ಸಂತೋಷವಾಯಿತು ಎಂದು ಬಹಳವಾಗಿ ಆದರಿಸಿದನು. ಆಗ ಭೃಂಗಿರಟಿಯು ಪಾರ್ವತೀದೇವಿಯನ್ನು ಬಿಟ್ಟು ಪರಮೇಶ್ವರನಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದನು. ಇದನ್ನು ನೋಡಿ ಪಾರ್ವತಿಯು ಕಾಂತನೊಡನೆ, ಆರ್ಯ, ಇದೇನು ಈ ಭೃಂಗಿರಟಿಯು ನನ್ನನ್ನು ಬಿಟ್ಟು ನಿನ್ನೊಬ್ಬನಿಗೆ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕರಿಸಲು ಕಾರಣವೇನೆಂದು ಕೇಳಲು ಶಿವನು, ಓ ಪಾರ್ವತಿ, ಬ್ರಹ್ಮವನ್ನರಿತ ಋಷಿಗಳು ನಿನಗೆ ನಮಸ್ಕಾರವನ್ನು ಮಾಡುವುದಿಲ್ಲ, ಅವನಿಗೆ ನಿನ್ನಿಂದ ಯಾವ ಕಾರ್ಯವೂ ಇರುವುದಿಲ್ಲವೆಂದು ಹೇಳಿದನು. ಈ ರೀತಿಯಾಗಿ ಪತಿಯು ಹೇಳಿದ ವಾಕ್ಯವನ್ನು ಕೇಳುತ್ತಲೇ ಅತ್ಯಂತ ಕೋಪೋದಿತಳಾದ ಪಾರ್ವತಿಯು ತನ್ನ ಸ್ಥಳವನ್ನು ಸರ್ರನೆ ಬಿಟ್ಟು ಮೇಲಕ್ಕೆದ್ದು ತನ್ನ ಶಕ್ತಿಯನ್ನು ಆಕರ್ಷಿಸಿ ಸಭೆಯಲ್ಲಿದ್ದ ದೇವತೆಗಳು ಮಹಾಮುನಿಗಳು ಎಷ್ಟು ಬಗೆಯಾಗಿ ಪ್ರಾರ್ಥಿಸಿದರೂ ಶಾಂತಳಾಗದೆ ಸಭೆಯಿಂದ ಹೊರಟು ಹೋದಳು. ಭಾರ್ಯ ವಿಯೋಗದಿಂದ ಈಶ್ವರನು ಬಹಳವಾಗಿ ವ್ಯಥೆಯನ್ನು ಹೊಂದಿದನು. ಪತಿಯ ಸಾನ್ನಿಧ್ಯವನ್ನು ಬಿಟ್ಟು ಗಿರಿಜೆಯೂ ಸಹ ಪತಿವಿಯೋಗದಿಂದುಂಟಾದ ವ್ಯಸನದಿಂದ ಬೇಯುತ್ತಾ ಅರಣ್ಯಗಳನ್ನು ದಾಟಿ ಪ್ರಸಿದ್ಧವಾದ ಗೌತಮ ಮುನಿಯ ಆಶ್ರಮವನ್ನು ಸೇರಿ ಅಲ್ಲಿ ಮಹಾಮುನಿಯು ಇಲ್ಲದಿರಲು ಒಳಗೆ ಕುಳಿತುಬಿಟ್ಟಳು. ಗೌತಮನು ತನ್ನ ಯಾಗಕಾರ್ಯಗಳಿಗೆ ಬೇಕಾಗುವ ಸಮಿದ್ದರ್ಭೆಗಳಿಗಾಗಿ ಅರಣ್ಯಕ್ಕೆ ಹೋಗಿದ್ದು ಅವುಗಳನ್ನೆಲ್ಲ ತೆಗೆದುಕೊಂಡು ಬಂದು ತನ್ನ ಆಶ್ರಮದ ಕಾಂತಿಯನ್ನು ನೋಡಿ ಕುತೂಹಲದಿಂದ ಒಳಗೆ ಪ್ರವೇಶಿಸಿ, ಇದೇನು ಆಶ್ಚರ್ಯಕರವಾಗಿರುವುದಲ್ಲ, ನನ್ನ ಆಶ್ರಮ ಇಷ್ಟು ಶೋಭಾಯಮಾನವಾಗಿರಲು ಕಾರಣವೇನು ಎಂದು ಅಲ್ಲಲ್ಲಿ ನೋಡುತ್ತಾ ಪರಶಿವನಾರ್ಧಾಂಗಿಯನ್ನು ಕಂಡು ಭಕ್ತಿಯುತನಾಗಿ ಆಕೆಗೆ ಅತಿಥಿ ಸತ್ಕಾರವನ್ನು ಯಥಾವಿಧಿಯಾಗಿ ಮಾಡಿ ಆಕೆಯು ತನ್ನ ಆಶ್ರಮಕ್ಕೆ ಬರಲು ಕಾರಣವನ್ನು ವಿಚಾರಿಸಿದನು. ಆಕೆಯು ತನ್ನ ಆಗಮನದ ಉದ್ದೇಶವನ್ನೆಲ್ಲ ಸಮಗ್ರವಾಗಿ ತಿಳಿಸಿ ಋಷಿವರ್ಯನನ್ನು ಕುಳಿತುಕೊಳ್ಳುವಂತೆ ಹೇಳಿ, ಓ ಮುನಿಪುಂಗವ, ಸಮಸ್ತ ದೇವಋಷಿಗಳಿಗೂ ಪೂಜಿಸತಕ್ಕ ಈಶ್ವರನ ಅರ್ಧ ದೇಹವು ನನಗೆ ಹೇಗೆ ಲಭಿಸುವುದು? ಅಂತಹ ವ್ರತವೊಂದನ್ನು ದಯವಿಟ್ಟು ತಿಳಿಸುವನಾಗೆಂದು ಕೇಳಲು ಗೌತಮನು ಸಮಸ್ತ ಶಾಸ್ತ್ರ ಪುರಾಣಗಳನ್ನು ಪರಿಶೀಲಿಸಿ ಸಕಲ ವಿಧಗಳಾದ ಇಷ್ಟಾರ್ಥಗಳನ್ನು ಕೊಡುವ ಕೇದಾರೇಶ್ವರ ವ್ರತವನ್ನು ಆಚರಿಸಬೇಕೆಂದು ಹೇಳಿದನು. ಆಗ ಪಾರ್ವತಿಯು ಗೌತಮನ ಮಾತನ್ನು ಕೇಳಿದೊಡನೆಯೇ ಆನಂದದಿಂದ, ಓ ಮಹನೀಯನೇ, ಆ ವ್ರತವನ್ನು ಮಾಡತಕ್ಕ ವಿಧಿಯು ಹೇಗೆ ಎಂಬುದಾಗಿ ಕೇಳಲು ಗೌತಮನು, ಓ ಪಾರ್ವತೀದೇವಿಯೇ.
ಆಶ್ವಯುಜ ಶುದ್ಧ ಅಷ್ಟಮಿ ದಿನ ಮನುಷ್ಯನು ಪರಿಶುದ್ಧನಾಗಿ ಬಿಳಿಯ ಬಣ್ಣದ ಪಟ್ಟು ಅಥವಾ ನೂಲಿನ ದಾರವನ್ನು ಕೈಗೆ ಕಂಕಣವಾಗಿ ಕಟ್ಟಿಕೊಳ್ಳಬೇಕು. ಆ ದಿನ ರಾತ್ರಿ ಉಪವಾಸವನ್ನು ಮಾಡಬೇಕು. ಆ ದಿನ ಮೊದಲುಗೊಂಡು ಅಮಾವಾಸ್ಯೆಯವರೆಗೂ ಕೇದಾರೇಶ್ವರನನ್ನು ಪೂಜಿಸಬೇಕು. ಆ ವ್ರತದ ವಿಧಾನವು ಹೇಗೆಂದರೆ, ಪ್ರತಿದಿನವೂ ಪ್ರಾತಃ ಕಾಲದಲ್ಲಿ ಎದ್ದು ಪರಿಶುದ್ಧರಾಗಿ ಮನೆಯ ಒಂದು ಪ್ರದೇಶದಲ್ಲಿ ಧಾನ್ಯ ರಾಶಿಯನ್ನು ಮಾಡಿ ಆ ರಾಶಿಯ ಮೇಲೆ ಒಂದು ಕುಂಭವನ್ನಿಟ್ಟು ಅದಕ್ಕೆ ಹತ್ತಿಯ ನೂಲಿನಿಂದ ಇಪ್ಪತ್ತೊಂದು ದಾರಗಳಾಗಿ ಸುತ್ತಿ ಅದರ ಮೇಲೆ ಬಿಳಿಯದಾದ ವಸ್ತ್ರವನ್ನಾಗಲಿ ಅಥವಾ ಯಾವುದಾದರೂ ವಸ್ತ್ರಗಳನ್ನಾಗಲಿ ಸುತ್ತಿ ನವರತ್ನಗಳಿಂದಲೂ ಬಂಗಾರದಿಂದಲೂ ಆ ಕಲಶವನ್ನು ಅಲಂಕಾರ ಮಾಡಿ ಕಲಶದೊಳಗೆ ಸ್ವಲ್ಪ ಬಂಗಾರವನ್ನು ಹಾಕಿ ಗಂಧ ಪುಷ್ಪಾಕ್ಷತೆಗಳಿಂದ ಪೂಜಿಸಬೇಕು. ನಂತರ ಇಪ್ಪತ್ತೊಂದು ಮಂದಿ ಬ್ರಾಹ್ಮಣರನ್ನು ಕರೆಯಿಸಿ ಅವರ ಪಾದಗಳನ್ನು ತೊಳೆದು ಮಣೆಗಳ ಮೇಲೆ ಕುಳ್ಳಿರಿಸಿ ಆದಿಯಲ್ಲಿ ಪುರೋಹಿತನಿಗೆ ಪೂಜೆಯನ್ನು ಮಾಡಿ ನಂತರ ಆ ಇಪ್ಪತ್ತೊಂದು ಮಂದಿ ಬ್ರಾಹ್ಮಣರಿಗೂ ಪೂಜೆಯನ್ನು ಮಾಡಬೇಕು. ನಂತರ ತಾನು ಇಟ್ಟಿರುವ ಕಲಶದಲ್ಲಿ ಕೇದಾರೇಶ್ವರನನ್ನು ಆವಾಹನೆ ಮಾಡಿ ಚಂದನ, ಅಗರು, ಕಸ್ತೂರಿ, ಕುಂಕುಮ ಮೊದಲಾದವುಗಳಿಂದಲೂ ಗಂಧ ಪುಷ್ಪ ಅಕ್ಷತೆಗಳಿಂದಲೂ ನಾನಾ ವಿಧವಾದ ವಸ್ತ್ರಗಳಿಂದಲೂ ಪೂಜಿಸಿ ಧೂಪದೀಪಗಳನ್ನು ಅರ್ಪಿಸಿ ಗೋಧಿ ಹಿಟ್ಟಿನಿಂದ ಮಾಡಲ್ಪಟ್ಟ ತುಪ್ಪದಲ್ಲಿ ಬೆಂದ ಇಪ್ಪತ್ತೊಂದು ಕಜ್ಜಾಯಗಳನ್ನು, ಅತಿರಸಗಳನ್ನು, ಪಾಯಸವನ್ನು, ಹಾಲು, ಮೊಸರು, ತುಪ್ಪ, ಜೇನು ಮೊದಲಾದವುಗಳಿಂದ ತುಂಬಿದ ಸಕಲ ವಿಧವಾದ ಶಾಖಗಳಿಂದಲೂ ಅನೇಕ ವಿಧವಾದ ಹಣ್ಣುಗಳಿಂದಲೂ ಸ್ವಾಮಿಗೆ ನಿವೇದನವನ್ನು ಮಾಡಿ ತಾಂಬೂಲ ನೀರಾಜನಗಳನ್ನು ಸಮರ್ಪಿಸಿ ಕೇದಾರನಾಥನನ್ನು ಅನೇಕ ಬಗೆಗಳಲ್ಲಿ ಸ್ತೋತ್ರವನ್ನು ಮಾಡಿ ಪೂಜೆಯಾದ ನಂತರ ಬ್ರಾಹ್ಮಣರಿಗೆ ಭೂರಿ ದಕ್ಷಿಣ ತಾಂಬೂಲಗಳನ್ನು ಕೊಟ್ಟು ಸಂತೋಷಪಡಿಸಬೇಕು. ಆಗ ಪರಮೇಶ್ವರನು ದೇವತೆಗಳೆಲ್ಲರೊಡಗೂಡಿ ಪ್ರತ್ಯಕ್ಷನಾಗಿ ನಿನಗೆ ತನ್ನ ದೇಹದಲ್ಲಿ ಅರ್ಧಾಂಗವನ್ನು ಕೊಡುವನೆಂದು ಹೇಳಿದನು. ಆಗ ಪಾರ್ವತಿಯು ಗೌತಮನು ಹೇಳಿದಂತೆ ವ್ರತವನ್ನು ಬಹಳ ಭಕ್ತಿಯಿಂದ ಮಾಡಿದಳು. ಶಿವನು ದೇವತೆಗಳನ್ನೆಲ್ಲರೊಡಗೂಡಿ ಪ್ರತ್ಯಕ್ಷನಾಗಿ ತನ್ನ ಶರೀರದಲ್ಲಿ ಅರ್ಧಾಂಗವನ್ನು ಸತಿಯಾದ ಪಾರ್ವತೀದೇವಿಗೆ ಕೊಟ್ಟವನಾದನು. ಆಗ ಪಾರ್ವತಿಯು ಅತ್ಯಂತ ಸಂತೋಷಯುತಳಾಗಿ ಪ್ರಪಂಚಕ್ಕೆಲ್ಲ ಒಳಿತು ಮಾಡಬೇಕೆಂಬ ಉದ್ದೇಶದಿಂದ ಈಶ್ವರನನ್ನು ಸಂತೋಷಗೊಳಿಸಿ ಕೇದಾರೇಶ್ವರನ ಅನುಗ್ರಹದಿಂದ ಪ್ರಪಂಚದಲ್ಲಿ ಜನಗಳ ಕಾಮ್ಯಗಳು ಸಿದ್ಧಿಸುವಂತೆ ವರವನ್ನು ಕೇಳಿದಳು. ಅದಕ್ಕಾಗಿ ಶಿವನು ಅತ್ಯಂತ ಸಂತೋಷದಿಂದ ವರವನ್ನು ಕೊಟ್ಟು ದೇವತೆಗಳೊಡನೆಯೂ ಪತ್ನಿಯಾದ ಪಾರ್ವತಿಯೊಡನೆಯೂ ಅಂತರ್ಧಾನನಾದನು. ಆಗ ಶಿವಭಕ್ತನಾದ ಚಿತ್ರಾಂಗದನೆಂಬ ಗಂಧರ್ವನು ಭೂಲೋಕದಲ್ಲಿ ಈ ವ್ರತವನ್ನು ಪ್ರಚಾರಕ್ಕೆ ತರಬೇಕೆಂಬ ಉದ್ದೇಶಯುತನಾಗಿ ನಂದಿಕೇಶ್ವರನ ಅನುಗ್ರಹ ಹೊಂದಿ ಉಜ್ಜಯಿನಿ ಪಟ್ಟಣಕ್ಕೆ ಬಂದು ಆ ದೇಶದೊಡೆಯನನ್ನು ಕಂಡು, ಎಲೈ ರಾಜನೇ, ನೀನು ಕೇದಾರ ವ್ರತವನ್ನು ಮಾಡುವುದೇ ಆದರೆ ಸಕಲವಾದ ಇಷ್ಟಾರ್ಥಗಳು ಸಿದ್ಧಿಸುವುದೆಂದು ಹೇಳಲು ವಜ್ರದಂತನು ಆ ವ್ರತವನ್ನಾಚರಿಸಿ ದೇಶಗಳಿಗೆಲ್ಲ ಪ್ರಭುವಾದನು. ಆ ಪಟ್ಟಣದಲ್ಲಿಯೇ ಪುಣ್ಯವತಿ, ಭಾಗ್ಯವತಿ ಎಂಬ ಇಬ್ಬರು ವೇಶ್ಯಕನ್ಯೆಯರಿದ್ದರು. ಅವರು ಕೇದಾರ ವ್ರತವನ್ನು ಮಾಡಬೇಕೆಂಬ ಉದ್ದೇಶಯುತರಾಗಿ ತಮ್ಮ ಜನಕನಲ್ಲಿಗೆ ಬಂದು ಸಂಕಲ್ಪವನ್ನು ತಿಳಿಸಲು ತಂದೆಯು, ಅಮ್ಮ, ನಿತ್ಯ ದರಿದ್ರನಾದ ನಾನು ವ್ರತಾಚರಣೆಗಾಗಿ ಯಾವ ಸಹಾಯವನ್ನು ಮಾಡಲಾರೆನೆಂದು ಹೇಳಲು ಆ ಇಬ್ಬರು ಪುತ್ರಿಯರು ನಿನ್ನಿಂದ ನಮಗೆ ಯಾವ ವಿಧವಾದ ಸಹಾಯ ಬೇಡ, ವ್ರತಕ್ಕೆ ಅನುಮತಿಯನ್ನು ಕೊಡಬೇಕೆಂದು ಪ್ರಾರ್ಥಿಸಿ ಆತನಾಜ್ಞೆಯನ್ನು ಹೊಂದಿ ನದಿ ತೀರದಲ್ಲಿದ್ದ ಒಂದು ಆಲದ ಮರದ ಬಳಿಗೆ ಬಂದು ಆಲದ ನಾರಿನಿಂದಲೇ ಕಂಕಣಗಳನ್ನು ಮಾಡಿಕೊಂಡು ಭಕ್ತಿಪೂರ್ವಕವಾಗಿ ಕೇದಾರೇಶ್ವರನನ್ನು ಪೂಜಿಸಲು ಭಗವಂತನಾದ ಶಿವನು ಇವರ ಭಕ್ತಿಗೆ ಮೆಚ್ಚಿ ಕೂಡಲೇ ಪ್ರತ್ಯಕ್ಷನಾಗಿ ಅವರಿಗೆ ಒಳ್ಳೆಯ ರೂಪವನ್ನು ಕೊಟ್ಟು ಸಕಲವಾದ ಇಷ್ಟಾರ್ಥಗಳನ್ನು ಸಿದ್ಧಿಸುವಂತೆ ಅನುಗ್ರಹಿಸಿ ಅಂತರ್ಧಾನನಾದನು. ಆ ಇಬ್ಬರು ಅಕ್ಕತಂಗಿಯರಲ್ಲಿ ದೊಡ್ಡವಳಾದ ಪುಣ್ಯವತಿಯು ಉಜ್ಜಯಿನಿ ದೇಶದ ರಾಜನರಸಿಯಾದಳು. ಕಿರಿಯವಳಾದ ಭಾಗ್ಯವತಿಯು ಚೋಳದೇಶದ ಭೂಪಾಲನರಸಿಯಾದಳು. ಈ ರೀತಿಯಾಗಿ ವೈಶ್ಯಕನ್ಯೆಯರು ರಾಜಭಾರ್ಯೆಯರಾಗಿ ಕೇದಾರೇಶ್ವರ ಅನುಗ್ರಹದಿಂದ ಸಕಲ ಭೋಗಗಳನ್ನು ಪಡೆದರು. ಹೀಗಿರುವಲ್ಲಿ ಕಿರಿಯವಳಾದ ಭಾಗ್ಯವತಿಯು ಐಶ್ವರ್ಯ ಮದದಿಂದ ಮೈಮರೆತು ತಾನು ಆಚರಿಸುತ್ತಿದ್ದ ಕೇದಾರೇಶ್ವರ ವ್ರತವನ್ನು ಬಿಟ್ಟುಬಿಟ್ಟಳು. ಕೂಡಲೇ ಪ್ರಭುವಾದ ಈಕೆಯ ಪತಿಯು ಯಾವುದೋ ಒಂದು ನೆಪದಿಂದ ಭಾಗ್ಯವತಿಯನ್ನೂ ಆಕೆಯ ಪುತ್ರನನ್ನೂ ತನ್ನ ದೇಶದಿಂದ ಓಡಿಸಿಬಿಟ್ಟನು. ರಾಜ್ಯಭ್ರಷ್ಟಳಾಗಿ ಪತಿಯಿಂದ ದೂಷಿತಳಾದ ಭಾಗ್ಯವತಿಯು ಪುತ್ರನೊಡನೆ ಅರಣ್ಯಗಳನ್ನು ಸುತ್ತುತ್ತಾ ಬಳಲಿದವಳಾಗಿ ಒಂದು ಪುರವನ್ನು ಸೇರಿ ಆ ಪುರದಲ್ಲಿ ಬೆಸ್ತರವನ ಮನೆಯಲ್ಲುಳಿದು ಮಗನನ್ನು ಕುರಿತು, ಮಗು, ನನ್ನ ಸೋದರಿಯು ಉಜ್ಜಯಿನಿಪುರದಲ್ಲಿ ರಾಜಭಾರ್ಯೆಯಾಗಿರುತ್ತಾಳೆ. ಆಕೆಗೆ ನಮ್ಮ
ದುರ್ದಶೆಗಳನ್ನೆಲ್ಲ ತಿಳಿಸಿ.
ಆಹಾರಕ್ಕೆ ಅನುಕೂಲವಾಗುವಂತೆ ಸ್ವಲ್ಪ ದ್ರವ್ಯವನ್ನಾದರೂ ತೆಗೆದುಕೊಂಡು ಬಾ ಎಂದು ಹೇಳಲು ಅವನು ಹಾಗೆಯೇ ಉಜ್ಜಯಿನಿಗೆ ಹೋಗಿ ತನ್ನ ದೊಡ್ಡಮ್ಮನನ್ನು ಕಂಡು
ತಮ್ಮ ದುರ್ದಶೆಗಳನ್ನೆಲ್ಲ ತಿಳಿಸಲು.
ಆಕೆಯು ಕನಿಕರಗೊಂಡವಳಾಗಿ ಒಂದೆರಡು ದಿನ ಅವನಿಗೆ ಬೇಕಾದ ಉಪಚಾರಗಳನ್ನು ಮಾಡಿ ಬೇಕಾದಷ್ಟು ದ್ರವ್ಯವನ್ನು ಕೊಟ್ಟು ಕಳುಹಿಸಿದಳು. ಮಧ್ಯಮಾರ್ಗಕ್ಕೆ ಬರುವಲ್ಲಿ ಕೇದಾರೇಶ್ವರನು ಚೋರನ ರೂಪದಿಂದ ಬಂದು ಆ ದ್ರವ್ಯವನ್ನು ಅಪಹರಿಸಿದನು. ಆ ಬಾಲಕನು ಅತ್ಯಂತ ಖೇದದಿಂದ ಮತ್ತೆ ದೊಡ್ಡ ತಾಯಿಯ ಬಳಿಗೆ ಬಂದು ನಡೆದ ಸಂಗತಿಯನ್ನೆಲ್ಲ ತಿಳಿಸಿ ಮತ್ತೆ ಸ್ವಲ್ಪ ದ್ರವ್ಯವನ್ನು ತೆಗೆದುಕೊಂಡು ಬರುತ್ತಿರಲು ಹಿಂದಿನಂತೆಯೇ ಕೇದಾರೇಶ್ವರನು ದ್ರವ್ಯವನ್ನು ಅಪಹರಿಸಿ ನನ್ನ ವ್ರತವನ್ನು ಯಾರು ಆಚರಿಸುವುದಿಲ್ಲವೋ ಅವರಿಗೆ ಈ ದ್ರವ್ಯವು ಸಲ್ಲಲಾರದೆಂದು ಹೇಳಿ ಅಂತರ್ಧಾನನಾದನು. ಬಾಲಕನು ಅತ್ಯಂತ ದುಃಖದಿಂದ ಮೂರನೆಯ ಸಲ ದೊಡ್ಡಮ್ಮನಲ್ಲಿಗೆ ಬಂದು ನಡೆದ ಸಮಾಚಾರವನ್ನೆಲ್ಲ ತಿಳಿಸಲು ಆಕೆಯು ಆ ಬಾಲಕನಿಂದ ಕೇದಾರೇಶ್ವರ ವ್ರತವನ್ನು ಮಾಡಿಸಿ ಮತ್ತೆ ದ್ರವ್ಯವನ್ನು ಕೊಟ್ಟು ಕಳಿಸಿದಳು. ಮಧ್ಯಮಾರ್ಗದಲ್ಲಿ ಬರುತ್ತಲೇ ಆ ಹುಡುಗನು ತಾನು ಮೊದಲು ಕಳೆದುಕೊಂಡಿದ್ದ ದ್ರವ್ಯವೆಲ್ಲವೂ ದಾರಿಯಲ್ಲಿಯೇ ಬಿದ್ದಿರಲು ಅದನ್ನು ತೆಗೆದುಕೊಂಡು ತನ್ನ ತಾಯಿ ಇರುವ ಬಳಿಗೆ ಬಂದು ಸಮಾಚಾರವನ್ನೆಲ್ಲ ತಿಳಿಸಿ ಆಕೆಯಿಂದಲೂ ಆ ವ್ರತವನ್ನು ಮಾಡಿಸಿದನು. ಆಗ ಚೋಳರಾಜನು ತನ್ನ ಭಾರ್ಯೆಯನ್ನು ಹುಡುಕುತ್ತಾ ಬಂದು ಮಗನನ್ನು ನೋಡಿ ಆನಂದದಿಂದ ತನ್ನ ದೇಶಕ್ಕೆ ಕರೆದುಕೊಂಡು ಹೋಗಿ ಸುಖವಾಗಿ ಸಲಹುತ್ತಿದ್ದನು. ಆ ದಿನ ಮೊದಲು ಚೋಳರಾಜನು ತನ್ನ ಭಾರ್ಯೆಯೊಡನೆ ಆ ವ್ರತವನ್ನು ಆಚರಿಸುತ್ತಿದ್ದನು. ಆದಿಯಲ್ಲಿ ಗೌತಮನಿಂದ ಹೇಳಲ್ಪಟ್ಟ ಈ ವ್ರತವನ್ನು ಕಲಿಯುಗದಲ್ಲಿ ಯಾರು ಆಚರಿಸುವರೋ, ಯಾರು ಭಕ್ತಿಯಿಂದ ಈ ಕಥೆಯನ್ನು ಓದಿ ಬರೆಯುವರೋ, ಯಾರು ಕೇಳುವರೋ ಅವರಿಗೆಲ್ಲ ಪರಶಿವನು ಸಕಲ ಇಷ್ಟಾರ್ಥಗಳನ್ನು ಕೊಡುವನು. ಇತಿ ಶ್ರೀ ಸ್ಕಾಂದ ಪುರಾಣೋಕ್ತ ಪ್ರಕಾರೇಣ ಕೇದಾರ ವ್ರತಕಥಾ ಸಂಪೂರ್ಣಂ.
ಇಲ್ಲಿಗೆ ಕೇದಾರೇಶ್ವರ ವ್ರತ ಕಥೆ ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.